ಶ್ರೀಮಾತ್ರೇ ನಮಃ, ಶ್ರೀ ಗುರುಭ್ಯೋ ನಮಃ. ಕಳೆದ ಸಂಚಿಕೆಯಲ್ಲಿ ಸನಾತನ ಧರ್ಮದಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿಗೆ ಮದುವೆಯನ್ನು ವಿಧಿಸಲಾಗಿದೆ. ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆಯನ್ನು ಮಾಡೋದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಸೂಚಿಸಿದೆ. ಅದಕ್ಕೆ ಕಾರಣಗಳೇನು, ಆ ಕಾಲದಲ್ಲಿ ಸನಾತನ ಧರ್ಮದ ಒಂದು ವೈಶಾಲ್ಯವಾಗಿರುವಂಥ ದೃಷ್ಟಿ ಏನು ಅಂತ ಅದೇ ಒಂದು ಎಪಿಸೋಡ್ ಆಗಿಬಿಟ್ಟಿದೆ. ಆಯಿತಾ, ಕಳೆದ ಎಪಿಸೋಡಲ್ಲಿ ಕಥೆನೇ ಮುಂದೆ ಹೋಗಲಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಮುಂದೆ ಹೋಗೋಣಂತೆ ಕಥೆಯಲ್ಲಿ. ಆಗ ತನ್ನ ಮಕ್ಕಳಿಗೆ ಹನ್ನೆರಡು ವರ್ಷ ಬರ್ತಾ ಇದೆ, ಹನ್ನೆರಡು ವರ್ಷ ವಯಸ್ಸು ದಾಟ್ತಾ ಇದೆ, ಅವ್ರು ದೊಡ್ಡವರಾಗ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ವಿವಾಹ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಆದ್ದರಿಂದ ತಕ್ಕಂತಹ ಸಂಬಂಧವನ್ನು ಹುಡುಕ್ಬೇಕು ಅಂತ ಅಂತ ಇರಬೇಕಾದ್ರೆ ಆ ಸಭೆಯಲ್ಲಿ ಯಾರು ಅನ್ಕೊಂಡಲೇ ವಿಧವಾಗಿ ವಿಶ್ವಾಮಿತ್ರರು ಬಂದ್ರಂತೆ. ಪ್ರಾತಸ್ಮರಣೀಯರು ನಮ್ಮ ಭಾರತ ಜಾತಿಗೆ ಸನಾತನ ಧರ್ಮ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಈ ಮಹರ್ಷಿಗಳಿಗೆ ನಾವು ವಿಶ್ವಾಮಿತ್ರ ಮಹರ್ಷಿಗಳಿಗೆ ನಾವು ವಂದನೆಯನ್ನು ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಇರಬೇಕು. ಈ ಬಾಲಕಾಂಡದ ಕೊನೆಯಲ್ಲಿ ವಿಶ್ವಾಮಿತ್ರರ ಚರಿತ್ರೆ ಶತಾನಂದರು ಹೇಳ್ತಾರೆ. ಹಾಗೂ ಕರ್ನಾಟಕಕ್ಕೂ ಹಾಗೂ ವಿಶ್ವಾಮಿತ್ರರಿಗೂ ಒಂದು ಅವಿನಾಭಾವವಾಗಿರುವಂಥ ಸಂಬಂಧ ಇದೆ. ಆಗ ಸಮಯ ಬಂದಾಗ ತಮ್ಮೆಲ್ಲರಿಗೂ ನಾನು ಮನವಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಪ್ರಯತ್ನ ಮಾಡ್ತೀನಿ. ವಿಶ್ವಾಮಿತ್ರರು ಬಂದ್ರಂತೆ. ಹ್ಮ್ ಇಲ್ಲಿ ನಾವೊಂದು ವಿಷಯವನ್ನು ನೆನ್ ಏನು ಗುರ್ತಿಟ್ಕೋಬೇಕು. ಏನು ಯಾವುದು ಅಂತಂದ್ರೆ, ರಾಮನ್ಗೆ ವಿವಾಹ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಈ ಮಾತು ದಶರಥರ ಬಾಯಿಯಿಂದ ಬರ್ತದಂಗೆ ದೈ ದೈವ ಸ್ವರೂಪವಾಗಿರುವಂಥ ಗುರು ಸ್ವರೂಪಗಳಾಗಿರುವಂಥ ವಿಶ್ವಾಮಿತ್ರರು ಬರುವಂಥದ್ದು ಮುಂದೆ ನಮಗೇನೋ ಸೂಚಿಸುತ್ತಲ್ವ, ರಾಮನ ಮದುವೆಗೂ ಮತ್ತು ವಿಶ್ವಾಮಿತ್ರರಿಗೂ ಏನೋ ಒಂದು ನಂಟಿದೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಕೂಡಲೇ ಏನು ಸಭೆಯಲ್ಲಿ ಆ ದ್ವಾರಪಾಲಕರು ಬಂದು ಗಾದಿ ಕುಮಾರನಾಗಿರುವಂಥ ವಿಶ್ವಾಮಿತ್ರ ಬಂದಿದ್ದಾನೆ, ನನಗೆ ಒಳಗೆ ಬರೋದಕ್ಕೆ ಅನುಮತಿಯನ್ನು ನೀಡಿ ಅಂತಂತಂದು ವಿಶ್ವಾಮಿತ್ರರು ದ್ವಾರಪಾಲಕರ ಹತ್ರ ಹೇಳಿ ಕಳಿಸ್ತದಂಗೆ. ಇದು ದಶರಥ ಮಹಾರಾಜರು ಆ ಮೇಲಕ್ಕೆ ಅನ್ಕೊಂಡಲೆ ಭಯಭಕ್ತಿಯಿಂದ ಒಂದೇ ಸಾರಿ ಮೇಲಕ್ಕೆದ್ದು ಬಿಟ್ಟು ಅವ್ರಿಗೆ ಎದುರು ಹೋಗಿ ಕೌಸಲ್ಯ ಮಾತೆಯೊಂದಿಗೆ ಯಾ ಕೌಸಲ್ಯ ಮಾತೆಯನ್ನು ಕರೆದ್ಬಿಟ್ಟು ಅವ್ರಿಗೆ ಏನೋ ಅರ್ಘ್ಯಪಾದ್ಯಾದಿಗಳನ್ನು ಕೊಡೋದಕ್ಕೋಸ್ಕರ ಎಲ್ಲ ಸಾಮಾನುಗಳನ್ನು ಅವರು ಹೋಗ್ತಾ ಹೋಗ್ತಾನೆ ಅರ್ಘ್ಯಪಾದ್ಯಾದಿಗಳನ್ನ ಕೊಡಬೇಕು, ಮಹರ್ಷಿಗಳು ಬಂದಿದ್ದಾರೆ, ಇಷ್ಟು ದೊಡ್ಡ ತಪಸ್ವಿಗಳು ನಮ್ಮ ರಾಜ್ಯಕ್ಕೆ ಬಂದಿದ್ದಾರೆ, ಬೇಗ ಬೇಗ ತಗೊಂಬನ್ರಿ ಅಂತ ಹೇಳ್ಕೊಂತ ಹೇಳ್ಕೊಂತಾನೆ ಕೌಸಲ್ಯ ಬಾ ಅಂತಂತಂದು ಅವರು ಏನೋ ಒಂದು ಆತೃತದಿಂದ, ಒಂದು ಭಕ್ತಿಯಿಂದ, ಒಂದು ಒಂದು ಮರ್ಯಾದೆಯಿಂದ, ಒಂದು ಬಹಳನೇ ಬಹಳ ಅವ್ರಿಗೆ ಭಕ್ತಿಗಿಂತ ಭಯನೇ ಹೆಚ್ಚು ಅಂತ ಇಲ್ಲಿ ವಿಶ್ವಾಮಿತ್ರನ ಕಂಡ್ರೆ ವಿಶ್ವವೆಲ್ಲವೂ ಭಯ ಭಯನೇ ಹೆಚ್ಚು ಪಡ್ತಾ ಇತ್ತು. ಆದರೆ ಅವರು ಭಯ ಪಡುವಂಥ ಸ್ಥಿತಿಯಲ್ಲಿ ಈಗಿರಲಿಲ್ಲ, ಒಂದಾನೊಂದು ಕಾಲದಲ್ಲಿ ಇದ್ರು ಆ ಥರ. ಆಗ ಏನು ಅಷ್ಟು ಬೇಗ ಬೇಗ ಹೋಗ್ತಾ ಇದ್ದಾರೆ. ಇದು ತಪಸ್ವಿಗಳಿಗೆ, ಗುರುಗಳಿಗೆ ನಮ್ಮ ದೇಶದಲ್ಲಿ ಇರುವಂಥ ಒಂದು ಸ್ಥಾನಮಾನ. ಆ ದಶರಥರು ಇಡೀ ಭೂಮಂಡಲವನ್ನು ಆಳುವಂಥ ಚಕ್ರವರ್ತಿ ಆಗಿದ್ರು ತಪಸ್ವಿಗಳು ಯಾರ್ಯಾರು ಕಂಡ್ರೆ, ಯಾರು ಋಷಿಗಳು ಬಂದರೆ ಅವರೇ ಎದುರು ಹೋಗಿ ಎದುರು ಹೋಗಿ ಅವ್ರಿಗೆ ಸ್ವಾಗತವನ್ನು ಏನು ಹೇಳುವಂಥ ಒಂದು ಸಂಸ್ಕಾರ ನಮ್ಮ ಭಾರತ ದೇಶದ್ದು ಆಗಿದೆ. ಹೀಗೆ ದಶರಥರು, ನೀವು ಬರೋದು ನಮ್ಮ ರಾಜ್ಯದ ಅದೃಷ್ಟ, ನೀವು ಎಷ್ಟು ದೊಡ್ಡ ಮಹರ್ಷಿಗಳು, ಶಕ್ತಿಶಾಲಿಯಾಗಿರುವಂಥ ಮಹರ್ಷಿಗಳು ಸುಮ್ಮನೆ ಬರೋದಿಲ್ಲ, ಆದ್ದರಿಂದ ನಿಮ್ಮ ಕೋರಿಕೆ ಏನಾದರೂ ಇದ್ರೂ ಹೇಳ್ರಿ, ನಾನು ಸಂತೋಷವಾಗಿ ತೀರಿಸ್ತೀನಿ ಅಂತ ದಶರಥ ಮಹಾರಾಜರು ಅಂತಾರಂತೆ. ನೀವು ಸುಮ್ಮ ಸುಮ್ಮನೆ ಬರೋದಿಲ್ಲ, ಏನೋ ಕಾರಣದಿಂದ ಬಂದಿರ್ತೀರ, ಆ ಅದೇನೇ ಇದ್ರೂ ನಾನು ನಿಮ್ಮ ಕೋರಿಕೆಯನ್ನು ತೀರಿಸ್ತೀನಿ ಅಂತಂತಂದು ಇಲ್ಲಿ ವಿಶ್ವಾಮಿತ್ರರು ಒಂದು ಮಾತನ್ನು ಕೂಡ ಮಾತಾಡ್ತಾ ಇಲ್ಲ. ನನಗಿಂತ ಕೋರಿಕೆ ಇದೆಯಯ್ಯ, ನಿನ್ನ ಸಹಾಯ ಬೇಕಯ್ಯ, ಏನು ಹೇಳೋದಿಲ್ಲ. ಆದರೆ ದಶರಥರ ಈ ಅತಿ ಉತ್ಸಾಹವಾಗಿರುವಂಥ ಒಂದು ಗುಣವೇ ಅವ್ರಿಗೆ ಮುಂದೆ ಒಂದು ಕಾಲದಲ್ಲಿ ಅವ್ರಿಗೆ ಬಹಳ ದುಃಖನೇ ಆಗುತ್ತೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಒಂದು ದಶರಥ ಮಹಾರಾಜರು ಈ ಒಂದು ವರ್ತನೆಯಿಂದ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಸಂತೋಷದಲ್ಲಿದ್ದಾಗ ಯಾರಿಗೂ ಮಾತನ್ನು ಕೊಡಬಾರ್ದು, ದುಃಖದಲ್ಲಿದ್ದಾಗ ನಾವು ಯಾವುದೇ ಒಂದು ನಿರ್ಣಯವನ್ನು, ಜೀವನಕ್ಕೆ ಸಂಬಂಧಿಸಿರುವಂಥ ನಿರ್ಣಯವನ್ನು ತೆಗೆದುಕೊಳ್ಬಾರ್ದು ಅಂತ ನಮ್ಮ ಶಾಸ್ತ್ರಗಳು ಹೇಳ್ತಾ ಇರುತ್ತೆ. ಯಾಕೆ ನಾನು ಈ ಥರ ಹೇಳ್ತಾ ಇದ್ದೀನಿ, ನಿಮ್ಮ ಕೋರಿಕೆ ತೀರಿಸ್ತೀನಿ ಅಂತ ದಶರಥರು ಹೇಳಿ ಅವರು ಯಾವ ಥರ ಅವರು ಮನಸ್ಸಿಗೆ ಎಷ್ಟು ಕಷ್ಟ ಆಯಿತು ಕೊಟ್ಟಿರುವ ಮಾತನ್ನು ಉಳಿಸ್ಕೊಳೋದಕ್ಕೋಸ್ಕರ ಅಂತಂತಂದು ನಾನು ಮತ್ತೆ ಸಮಯ ಬಂದಾಗ ತಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ. ಆಗ ವಿಶ್ವಾಮಿತ್ರರು ದಶರಥ ಇವರು ವಿಶ್ವಾಮಿತ್ರರು ರಾಜರನ್ನು ಕುಶಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ದಶರಥ ಮಹಾರಾಜರೇ, ನೀನು ಸಾಮಂತರು, ನಿನಗೆ ಸಾಮಂತ ರಾಜರೆಲ್ಲರೂ ಶರಣರಾಗಿದ್ದಾರ, ದಾನ ಧರ್ಮವನ್ನು ಸಕ್ರಮವಾಗಿ ಮಾಡ್ತಾ ಇದೆಯಾ, ಮಂತ್ರಿಗಳೆಲ್ಲರೂ ನಿನಗೆ ಸಾಚಿವ್ಯವನ್ನು ಮಾಡ್ತಾ ಇದ್ದಾರ ಅಂತ ಕೆಲವು ಪ್ರಶ್ನೆಗಳನ್ನು ಹೇಳಿ ನನಗೊಂದು ಕೋರಿಕೆ ಇದೆ, ನೀನು ತೀರಿಸ್ಬೇಕು ಅಂತ ಹೇಳ್ತಾರೆ. ಆಗ ಏನ್ ಹೇಳ್ತಾರೆ ಅಂತಂದ್ರೆ, ನಿನ್ನ ದೊಡ್ಡ ಮಗನಾಗಿರುವಂಥ ರಾಮನನ್ನು ನನ್ನೊಂದಿಗೆ ಕಳಿಸು, ನನ್ನ ಯಾಗಕ್ಕೆ ಅಡ್ಡ ಬರ್ತಾ ಇರುವಂಥ ರಾಕ್ಷಸರನ್ನು ವಧಿಸಿದ ನಂತರ ಅವ್ರನ್ನ ಕರ್ಕೊಂಬರ್ತೀನಿ ಅಂತ ವಿಶ್ವಾಮಿತ್ರರು ಅಂತಾರೆ. ಈ ಮಾತನ್ನು ಕೇಳ್ತದಂಗೆ ದಶರಥ ಮಹಾರಾಜರು ಏಕಾಏಕಿ ಪ್ರಜ್ಞೆ ತಪ್ಪೆ ಕೆಳಗೆ ಬಿದ್ಬಿಟ್ರಂತೆ. ಯಾಕೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದುಬಿಟ್ರು ಅಂತಂದ್ರೆ, ಅಲ್ಲಿ ಯಾಗ ಹೇಳಿದ್ದೇನು ಅಂತಂದ್ರೆ, ರಾವಣನ ಒಂದು ಕಿಂಕರರಾಗಿರುವಂಥ ತಾಟಕಿ ಮತ್ತು ಮಾರೀಚರ ಸಂಹಾರ ಅಂತ ಹೇಳ್ತಾರೆ. ರಾವಣನನ್ನು ನೋಡಿ ಈಗಾಗಲೇ ರಾಮ ಹುಟ್ಟುವಂಥ ಸ ಇದರಲ್ಲೇ ಸಭೆಯಲ್ಲೇ ದೇವತೆಗಳ ಅವನ್ನ ನೋಡಿದ್ರೆ ನಮಗೆ ಬಹಳ ಭಯ ಆಗ್ತಾ ಇದೆ, ಅವನ ಒಂದು ಪೀಡೆಯಿಂದ ನಮ್ಮನ್ನು ರಕ್ಷಿಸಿ ಅಂತಂತಂದು ಬ್ರಹ್ಮದೇವ್ರನ್ನ ಪ್ರಾರ್ಥನೆ ಮಾಡಿರುವಂಥದ್ದನ್ನ ಕೇಳಿದ್ವಿ. ಮತ್ತೆ ಮನುಷ್ಯರಾಗಿರುವಂಥ ದಶರಥ ಮಹಾರಾಜರಿಗೆ ರಾವಣ ರಾವಣನ ಒಂದು ಪರಿವಾರ ಅಂತಂದ್ರೆ ಅದೆಷ್ಟು ಭಯ ಇರಬೇಕು ಅಂತ ನಾವು ಅರ್ಥ ಮಾಡ್ಕೊಬೇಕಾಗುತ್ತಲ್ಲ. ಅದರಲ್ಲೂ ಚಿಕ್ಕ ಹುಡುಗ ಅಂತಂದ್ರೆ ತಂದೆ ತಾಯಿಗೆ ತಂದೆ ತಾಯಿಯಂದರಿಗೆ ಮಕ್ಕಳು ಎಷ್ಟು ದೊಡ್ಡವರಾದ್ರೂ ಚಿಕ್ಕವ್ರ ಥರನೇ ಕಾಣಿಸ್ತಾ ಇರ್ತಾರಲ್ವ. ಆದರೂ ಇಲ್ಲಿ ಹನ್ನೆರಡು ವರ್ಷ ತುಂಬಿದೆ ಅಂತ ತುಂಬಿದೆ ಅಂತ ಹೇಳಿದ್ದು. ಅದು ಎಷ್ಟು ವರ್ಷ ಅಂತಂದೆ ಇವಾಗ ಹೇಳ್ತಾರಂತೆ, ಮುಖಕ್ಕೆ ನೀರೆಲ್ಲ ಹಾಕ್ಬಿಟ್ಟು ದಶರಥ ದಶರಥ ಅಂದ ತಕ್ಷಣ ಆ ಶಾಕಿಂದ ಹೊರಗಡೆ ಬಂದ್ಬಿಟ್ಟು ಇನ್ನು ಹದಿನಾರು ವರ್ಷ ಕೂಡ ನನ್ನ ರಾಮನಿಗೆ ಬರಲಿಲ್ಲ ಅಂತಂದ್ರೆ ಹನ್ನೆರಡರಿಂದ ಹದಿನಾರು ವರ್ಷದ ಒಳಗಡೆ ಇದೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಈ ವಯಸ್ಸಿನಲ್ಲಿ ಯಾವ ತಂದೆ ತಾಯಿ ಆದ್ರೂ ಕಳಿಸ್ಕೊಡೋದಕ್ಕೆ ಸಂದೇಹ ಪಟ್ಟೆ ಪಡ್ತಾರೆ. ನಮ್ಮ ಮಕ್ಕಳನ್ನಾದ್ರೂ ಪಕ್ಕದ ಮನೆಗೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಏನು ಮಾಡ್ತಾರೆ, ನಾನು ಬರ್ತೀನಿ ಇರ್ರಿ ಅಂತಂತಾರೆ. ಯಾವುದಾದ್ರೂ ಒಂದು ಆರ್ ಎಸ್ ಎಸ್ ಟ್ರೈನಿಂಗ್ ಕ್ಯಾಂಪ್ಗೆ ಒಂದು ಮೂರು ದಿನ ಕಳಿಸ್ರಿ ಅಂತಂತಂದ್ರೆ ಮಕ್ಕಳ ಮೇಲಿರುವಂಥ ಅತಿಯಾಗಿರುವಂಥ ಪ್ರೀತಿಯಿಂದ ತಂದೆ ತಾಯಿ ಆಲೋಚನೆ ಮಾಡುವಂಥದ್ದೇನು, ನನ್ನ ಮಗ ಅಲ್ಲಿ ಊಟ ಸರಿಗೆ ಮಾಡ್ತಾನೋ ಇಲ್ವೋ, ಅಲ್ಲಿ ಮಲ್ಗೋದಕ್ಕೆ ಸರಿ ಇರುತ್ತೋ ಇಲ್ವೋ, ಸೊಳ್ಳೆ ಕಚ್ಚುತ್ತೋ ಏನೋ, ಅವ್ನು ಏನಾದರೂ ಮಾಡ್ಕೊಂಡ್ಬಿಟ್ರೆ ಅತಿ ಉತ್ಸಾಹದಿಂದ ಅವ್ನು ನಮ್ಮನ್ನು ಬಿಟ್ಟಿರ್ತಾನ ಇಲ್ವೋ ಅಂತ ಈ ಪುತ್ರ ಮತ್ತೆ ಪುತ್ರ ಪುತ್ರಿಯರ ವ್ಯಾಮೋಹದಿಂದ ಪ್ರೀತಿಯಿಂದ ಹೇಳ್ತಾರೆ ವಿನಃ ಒಂದು ಪ್ರಯೋಜಕರಾಗಿರುವಂಥವ್ರ ಜೊತೆಯಲ್ಲಿ ಕಳಿಸಿದ್ರೆ ಅವರ ಜೀವನ ಪ್ರಯೋಜನ ಒಂದು ಸಾರ್ಥಕವಾಗಿ ಅವರು ಏನು ಒಂದು ಗುರುಗಳ ಕೈಯಲ್ಲಿ ಇಟ್ಟರೆ ಏನಾಗುತ್ತೆ, ಒಬ್ಬ ಬಾಲಕ ಆಗಲಿ ಒಬ್ಬ ಮಗುವಿನ ಒಂದು ಭವಿಷ್ಯತ್ತು ಎಷ್ಟು ಉತ್ತಮ ರೀತಿಯಲ್ಲಿ ಬೆಳೆಯುತ್ತೆ ಅನ್ನುವಂಥದ್ದು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಪ್ರೀತಿ ಇರಲಿ ತಂದೆ ತಾಯಿಗೆ, ಮಕ್ಕಳ ಮೇಲೆ ಇದ್ದಷ್ಟು ಪ್ರೀತಿ ಪ್ರಪಂಚದಲ್ಲಿ ಯಾರಿಗೂ ಇರೋದಿಲ್ಲ. ಆ ಪ್ರೀತಿಯನ್ನು ಕೂಡ ಧೈರ್ಯ ಜೊತೆಗೆ ಪ್ರೀತಿ ಇರಬೇಕು ಅಂತ ನಾನಿಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಆಗ ಹ್ಮ್ ಹೇಳ್ತಾರಂತೆ, ಹದಿನಾರು ವರ್ಷಗಳು ಕೂಡ ತುಂಬಿಲ್ಲ, ಆ ರಾಮನ ಬರಲಿಲ್ಲ, ಆ ಆ ರಾಕ್ಷಸರನ್ನು ಹೇಗೆ ಸಂಹರಿಸ್ತಾನೆ, ಪಾಪ ಚಿಕ್ಕ ಮಗು ಅಂತ ಇವ್ರು ಹೇಳ್ತಾ ಇರ್ತಾರಂತೆ. ಇನ್ನೊಂದು ಹೇಳ್ತಾರಂದ್ರೆ ಆ ಇನ್ನೊಂದು ವಿಷಯನ ಹೇಳ್ತಾರಂತೆ, ರಾಮನ ಕಣ್ಣು ಕಮಲದ ಹೂವಿನಂತೆ, ಅದು ಸಾಯಂಕಾಲ ಆಗ್ಬಿಟ್ರೆ ಮುದುರ್ಕೊಂಡ್ಬಿಡುತ್ತೆ, ನನ್ನ ಮಗ ನಿದ್ರೆ ತಡ್ಕೊಳೋದಕ್ಕಾಗೋದಿಲ್ಲ, ನಿದ್ರೆ ಬಂದ್ರೆ ಅಲ್ಲೇ ನಿದ್ದೆ ಮಾಡಿಬಿಡ್ತಾನೆ, ಮತ್ತೆ ಹಸಿವಿಗೆ ತಡ್ಕೊಳೋದಕ್ಕಾಗೋದಿಲ್ಲ, ಹಸು ಆದ್ರೆ ಅವನು ಅಳ್ತಾನೆ ಅಂತ ಈ ಚಿಕ್ಕ ಮಗುವಿನ ಭಾವನೆಯಲ್ಲೇ ಹೇಳ್ತಾ ಇರ್ತಾರೆ. ಆಗ ಹ್ಮ್ ಹೇಳ್ತಾರಂತೆ, ಬೇಕಂದ್ರೆ ನನ್ನ ಚತುರಂಗ ಬಲದೊಂದಿಗೆ ಬಂದು ರಾಕ್ಷಸರನ್ನು ಸಂಹಾರ ಮಾಡ್ತೀನಿ, ಹೋಗ್ಲಿ ರಾಮ ಬರಬೇಕು ಅಂದ್ರೆ ರಾಮನೊಂದಿಗೆ ನಾನು ಬರ್ತೀನಿ ಅಂತ ದಶರಥ ಪ್ರಾಧೇಯ ಪಡ್ತಾರಂತೆ, ಪ್ರಾರ್ಥನೆ ಮಾಡ್ಕೊಳ್ತಾರಂತೆ. ಆ ರಾಮ ಚಿಕ್ಕ ಹುಡುಗ, ಏನು ಮಾಡೋದಕ್ಕಾಗೋದಿಲ್ಲ ಅಂತ ನೀನ್ ಅನ್ಕೊಂತಾ ಇದೀಯ, ಆದ್ರೆ ರಾಮ ಯಾರು ಅಂತ ನನಗ್ ಗೊತ್ತು. ಯಾರು ಈ ರಾಮ?
ಪುತ್ರಕಾಮೇಷ್ಟಿ ಯಾಗದಲ್ಲಿ ಯಾಗ ಮಾಡಬೇಕಾದ್ರೆ ಸ್ವಯಂ ಪ್ರಕಟಿತವಾಗಿರುವಂಥ ವಿಷ್ಣುಮೂರ್ತಿನೇ ತನ್ನ ತಾನೇ ನಾಲ್ಕು ರೂಪದಲ್ಲಿ ಬರ್ತೀನಿ ಅಂತ ಹೇಳಿದಾರಲ್ವಾ. ರಾಮ ಯಾರು ಅಂತಂದ್ರೆ ವಿಷ್ಣುಮೂರ್ತಿ. ಆದ್ರೆ ವಿಶ್ವಾಮಿತ್ರರಿಗೆ ಗೊತ್ತು, ತಪಸ್ಸಿನ ಶಕ್ತಿಯಿಂದ ರಾಮ ವಿಷ್ಣುಮೂರ್ತಿ ಅಂತ ಗೊತ್ತಾಗುತ್ತೆ. ಅಂತಂದ್ರೆ ಅಲ್ಲಿ ದಶರಥರು ಇದ್ರಲ್ವಾ ಪುತ್ರಕಾಮೇಷ್ಟಿ ಯಾಗ ಮಾಡ್ಬೇಕಾದ್ರೆ ಅಂತಂದ್ರೆ ಆ ವಿಷ್ಣುಮೂರ್ತಿಯನ್ನು ನೋಡುವಂತ ಒಂದು ಆಧ್ಯಾತ್ಮಿಕವಾಗಿರುವಂತ ಶಕ್ತಿ ಇರ್ಬೇಕಲ್ಲ, ಅಲ್ಲಿ ದೇವತೆಗಳಿಗೆ ಕಾಣಿಸ್ತಾರೆ. ಮತ್ತೆ ಮತ್ತಷ್ಟು ಆರ ಇಂಪ್ರೂವ್ ಆಗಿರುವಂತವ್ರಿಗೆ ಯಾಗ ಯಜ್ಞಾದಿ ಕ್ರತುಗಳಲ್ಲಿ ಬ ಏನು ಒಂದು ದೇವ್ ದೇವತೆಗಳು ಬಂದಿರುವಂಥದ್ದು, ಅವರು ಹವಿಸ್ಸನ್ನು ಸ್ವೀಕಾರ ಮಾಡುವಂಥದ್ದು ತಿಳಿಯುತ್ತೆ. ಇಲ್ಲಿ ಈ ಈ ಅನುಮಾನನೂ ಬರುತ್ತೆ. ಅಂತಂದ್ರೆ ರಾಮ ಹುಟ್ಟೋದಕ್ಕಿಂತ ಮುಂಚೆನೆ ವಿಷ್ಣುಮೂರ್ತಿ ಹೇಳಿದ್ರಲ್ವಾ, ನಾನೇ ದಶರಥರಿಗೆ ಹುಟ್ಟುತ್ತೀನಿ ಅಂತಂದ್ರೆ ಅಲ್ಲಿ ನಮಗ್ ಕಾಣ್ದೇನೆ ಏನ್ ಮಾಡುತ್ತೆ, ಹ್ಮ್ ಅಲ್ಲಿ ಕ ಪ್ರಕಟವಾಗಿರುತ್ತಾರೆ. ಅವರನ್ನು ನೋಡುವಂತ ಶಕ್ತಿ ಇರುವಂತವ್ರಿಗೆ ಮಾತ್ರನೇ ಅವರು ಕಾಣಿಸಿರ್ತಾರೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಮತ್ತೊಂದು, ಭಗವದ್ಗೀತೆಯನ್ನು ಆಮ್, ಶ್ರೀಕೃಷ್ಣ ಪರಮಾತ್ಮ ಅಷ್ಟು ಕೋಟಿ ಕೋಟಿ ಜನರ ನಡುವೆ ಇದ್ದು ಸ ಇದ್ದು ಕೇಳಿದ ಇದ್ರೂ ಕೇಳಿದ್ಯಾರು? ಬರೀ ಅರ್ಜುನ ಒಬ್ಬನೇ ಅಲ್ವಾ. ಅರ್ಜುನನಿಗೆ ಮಾತ್ರನೇ ತಾನು ಕಾಣಿಸ್ಬೇಕು ಅಂತ ಸಂಕಲ್ಪ ಮಾಡಿರ್ತಾನೆ ಭಗವಂತ. ಭಗವಂತನ ನಾವು ನೋಡ್ಬೇಕು ಅಂತಂದ್ರೆ ಕಾಣಿಸೋದಿಲ್ಲ. ಭಗವಂತ ನಮ್ಗೆ ಕಾಣಿಸ್ಬೇಕು ಅಂತ ಕಾರುಣ್ಯವನ್ನು ವರ್ಷಿಸಿದ್ರೆ ಮಾತ್ರ ಭಗವಂತನ ನೋಡೋದಕ್ಕೆ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ. ಆಗ ಅಂತಾರಂತೆ, ನಿನಗ್ ಗೊತ್ತಿಲ್ಲ ರಾಮ ಯಾರು ಅಂತ ನಿನಗ್ ಗೊತ್ತಿಲ್ಲ, ಹ್ಮ್ ನನ್ನ ಮಗ ಅಂತ ಅನ್ಕೊಂತಾ ಇದ್ಯಾ, ಹ್ಮ್ ನನ್ನನ್ನು ನಿನ್ನ ಮಗ ಅಂತ ಅನ್ಕೊಂತಾ ಇದ್ಯಾ, ರಾಮ ಯಾರು ಅಂತ ನನಗ್ ಗೊತ್ತು, ಮತ್ತೆ ಯಾರಿಗ್ ಗೊತ್ತಂತೆ? ವಸಿಷ್ಠ ಮಹರ್ಷಿಗಳಿಗೆ ಗೊತ್ತಂತೆ. ರಾಮ ರಾಕ್ಷಸರನ್ನು ಸಂಹರಿಸಿ ತಪ್ಪದಲ್ಲೇ ತಿರುಗಿ ಬರ್ತಾನೆ, ನೀನು ತಂದೆ ಆಗಿರೋದ್ರಿಂದ ರಾಮನ ಮೇಲೆ ಪುತ್ರ ವಾತ್ಸಲ್ಯದಿಂದ ನೀನು ತಿಳ್ಕೊಂಡಲೇ ಹೋಗ್ ತಿಳ್ಕೊಂಡ್ಲಾರ್ದಲೇ ಹೋಗ್ತಾ ಇದೆಯಾ, ರಾಮ ನನ್ನೊಂದಿಗೆ ಕಳಿಸು, ರಾಮನನ್ನು ನನ್ನೊಂದಿಗೆ ಕಳಿಸು ಅಂತ ವಿಶ್ವಾಮಿತ್ರರು ಕೇಳ್ತಾರಂತೆ. ಆಗ ದಶರಥರು ಆ ಅಪರೂಪವಾಗಿ ಆ ಬಹಳ ಕಾಲ ಮಕ್ಕಳಿಲ್ಲದೆ ಇದ್ದ ಇರ್ಲಿಲ್ಲ ನನಗೆ, ಇವಾಗ ನಾನು ಪುತ್ರವಂತನಾಗಿದ್ದೀನಿ, ನನ್ನನ್ನು ಬಿಟ್ಬಿಡಿ ಅಂತ ದಶರಥರು ವಿಶ್ವಾಮಿತ್ರರನ್ನು ಪ್ರಾರ್ಥನೆ ಮಾಡಿದಾಗ ಈ ಮಾತನ್ನು ಕೇಳಿರುವಂಥ ವಿಶ್ವಾಮಿತ್ರರಿಗೆ ಆಗ್ರಹ ಬರುತ್ತಂತೆ. ಮಾಡಿರುವಂಥ ಪ್ರತಿಜ್ಞೆಯನ್ನು ನಿಲ್ಲಿಸ್ಕೊಂಡಿಲ್ಲ ಅಂತಂದ್ರೆ ನಾನು ಇಷ್ಟಕ್ಕಿಂತ ಮುಂಚೆನೆ ಹೇಳಿದೆ, ದಶರಥರ ಈ ಗುಣವೇ ಅವ್ರಿಗೆ ಏನು ಅತಿ ಉತ್ಸಾಹದಿಂದ ಹೇಳಿರುವಂಥ ಮಾತೆ ಅವ್ರಿಗೆ ದುಃಖಕ್ಕೆ ಕಾರಣ ಆಗುತ್ತೆ. ಇನ್ನೊಂದು ಅವರ ಜೀವನದಲ್ಲಿ ಮತ್ತೊಮ್ಮೆ ಕೂಡ ಈ ಥರ ಕೇಳದೆ ಇದ್ರೂ ನಾನು ವರಗಳನ್ನು ಕೊಡ್ತೀನಿ ಅಂತ ಏನು ಒಂದು ಅವರು.
ಆ, ಏನು ನಾನು ತಪ್ಪು ಮಾಡಿದ್ದೀನಿ, ಮಾತನ್ನು ಕೊಟ್ಬಿಟ್ಟು ಕೇಳದೆ ಇದ್ರೂ ಮಾತನ್ನು ಕೊಟ್ಟು ತಪ್ಪು ಮಾಡಿದ್ದೀನಿ ಅನ್ನುವಂಥ ಪಶ್ಚಾತ್ತಾಪ ಪಡುವಂಥ ಇನ್ನು ಘೋರವಾಗಿರುವಂಥ ಸಂದರ್ಭ ಕೂಡ ಮುಂದೆ ಬರುತ್ತೆ. ನಾನು ಅವಾಗ ಪ್ರಸ್ತಾಪ ಮಾಡ್ತೀನಿ. ಅವಾಗ ಹೇಳ್ತಾರಂತೆ, ನಿಲ್ಲಿಸ್ಕೊಂಡಲೇ ಇದ್ಯಾ ಮಾತಿಗೆ ನಿಲ್ಲಿಸ್ಕೊಂಡಿಲ್ಲ, ನಾನೇನಾದರೂ ಕೇಳಿದ್ನಾ, ನಾನು ಬಂದ ತಕ್ಷಣನೇ ನಿಮ್ಮ ಕೋರಿಕೆ ಏನಿದೆ ಅಂತಂತ ಅಂದರೆ ನಾನು ತೀರಿಸ್ತೀನಿ ಅಂತ ಹೇಳಿರುವಂಥ ದಶರಥ ಇವಾಗ ಮಾಡಿರುವಂಥ ಪ್ರತಿಜ್ಞೆಯನ್ನು ನಿಲ್ಲಿಸ್ಕೊಳ್ತಾ ಇಲ್ಲ. ಮಾತು ಧರ್ಮ ತಪ್ಪಿ ಧರ್ಮ ತಿಳಿದೇ ಇರುವಂಥ ದಶರಥ ಪುತ್ರ ಪೌತ್ರಾದಿಗಳೊಂದಿಗೆ ಸುಖವಾಗಿ ಜೀವಿಸುವಂತ ಹೊರಟು ಹೋಗ್ತಾ ಇದ್ದಾರಂತೆ. ಇಷ್ಟು ಮುಂಚೆ ಆಗಿದ್ದ ಕಮಂಡಲದಲ್ಲಿ ನೀರನ್ನು ತಗೊಂಡು ಶಾಪ ಕೊಡ್ತಾ ಇದ್ರು, ಆದ್ರೆ ಇವಾಗ ಇವರು ಬ್ರಹ್ಮರ್ಷಿ ಆಗಿದ್ದಾರೆ. ಎಲ್ಲಾ ಬ್ರಹ್ಮಮಯವಾಗಿರುವಂಥ ಬ್ರಹ್ಮಮಯವಾಗಿ ನೋಡ್ತಾ ಇರುವಂಥ ಶಾಂತ ಮೂರ್ತಿಗಳಾಗಿರುವಂಥ ವಿಶ್ವಾಮಿತ್ರರಾಗಿರೋದ್ರಿಂದ ನೀನು ಪುತ್ರ ಪೌತ್ರಾದಿಗಳೊಂದಿಗೆ ಸುಖವಾಗಿ ಜೀವಿಸುವಂತ ಹೋಗ್ತಾ ಇದ್ದಾರಂತೆ. ಕೂಡಲೇ ವಸಿಷ್ಠರು ಎದ್ಬಿಟ್ಟು ವಿಶ್ವಾಮಿತ್ರನನ್ನು ಕೂತ್ಕೊ ಅಂತ ಹೇಳ್ಬಿಟ್ಟು ದಶರಥರೊಂದಿಗೆ ಹೀಗಂತಾರಂತೆ, ಹ್ಮ್ ಇಷ್ಟು ಕಾಲ ರಾಜ್ಯವನ್ನು ಮಾಡಿದ್ಯಾ, ಧರ್ಮವನ್ನು ಅನುಸರಿಸಿದ್ಯಾ, ಈಗ ಮಾ ಆಡಿ ಮಾತನ್ನು ತಪ್ಪುತ್ತೀಯಾ, ಹ್ಮ್ ಆಡಿರುವಂತ ಮಾತನ್ನು ತಪ್ಪುತ್ತೀಯಾ ಅಂತ ಹೇಳಿ ಅನ್ ಅನ್ನಿಸ್ಕೊಂತೀಯಾ, ನೀನು ಆಡಿರುವಂತ ಮಾತನ್ನು ತಪ್ಪಬೇಡ ಅಂತ ಹೇಳ್ತಾರೆ. ನೀನು ಧರ್ಮಾತ್ಮ ಅಂತ ಅನ್ನಿಸ್ಕೊಂತೀಯ, ಈಗ ಕರೆಸ್ಕೋಬೇಕು ಅಂತ ಅನ್ಕೊಂತಾ ಇದೀಯಾ, ನಿನ್ನ ವಂಶ ಪ್ರತಿಷ್ಠೆಯನ್ನು ಕಳಂಕ ತರಬೇಕು ಅಂತ ಅನ್ಕೊಂತಾ ಇದೀಯಾ ಅಂತ ಹೇಳಿ ವಿಶ್ವಾಮಿತ್ರ ಅಂತಂದ್ರೆ ಯಾರು ಅಂತ ಅನ್ಕೊಂಡಿದ್ಯಾ ಅಂತ ವಸಿಷ್ಠ ಮಹರ್ಷಿಗಳಂತಾರೆ. ಈ ವಸಿಷ್ಠ ಮಹರ್ಷಿಗಳು ಬ್ರಹ್ಮಜ್ಞಾನಿಗಳಾಗಿರೋದ್ರಿಂದ ಬ್ರಹ್ಮಜ್ಞಾನಿ ಜ್ಞಾನಿಗಳ ಒಂದು ಮನಸ್ಥಿತಿ ಹೇಗಿರುತ್ತೆ ಅಂತಂದು ಮುಂದೆ ಮುಂದೆ ವಿಶ್ವಾಮಿತ್ರರ ಚರಿತ್ರೆ ಬಂದಾಗ ಹೇಳುತ್ತೆ. ಈ ವಸಿಷ್ಠ ಮಹರ್ಷಿಗಳಿಗೂ ವಿಶ್ವಾಮಿತ್ರರಿಗೂ ಅವಿನಾಭಾವವಾಗಿರುವಂಥ ಸಂಬಂಧವಿದೆ. ಈ ವಸಿಷ್ಠ ಮಹರ್ಷಿಗಳೇ ರಾಜನಾಗಿರುವಂಥ ವಿಶ್ವಾಮಿತ್ರರನ್ನು ಬ್ರಹ್ಮರ್ಷಿ ವಿಶ್ವಾಮಿತ್ರರಾಗೋ ಥರ ಒಂದು ಕಾರಣ ಕೂಡ ಆಗಿದೆ. ಇವರು ಬಿಟ್ಟರೆ ಮತ್ತೊಮ್ಮೆ ಅಂದರೆ ಯಾವ ಕಾರಣ ಇಲ್ಲದೆ ಇದ್ರೂ ವಿಶ್ವಾಮಿತ್ರರಿಂದ ವಸಿಷ್ಠ ಮಹರ್ಷಿಗಳಿಗೆ ಜೀವನ ಬಹಳನೇ ಅನ್ಯಾಯ ಆಗಿರುತ್ತೆ. ಆದ್ರೂ ಬ್ರಹ್ಮಜ್ಞಾನಿಗಳಾಗಿರೋದ್ರಿಂದ ನಡೆದಿರೋದನ್ನೆಲ್ಲ ಮರ್ತು ಬಿಟ್ಟು ಈಗ ಹೇಳ್ತಾರಂತೆ ವಿಶ್ವಾಮಿತ್ರರ ಬಗ್ಗೆ, ಲೋಕದಲ್ಲಿರುವಂಥ ಧರ್ಮವೆಲ್ಲವೂ ವಿಶ್ವಾಮಿತ್ರರೇ, ಈ ಲೋಕದಲ್ಲಿ ತಪಸ್ಸಿಗೆ ನಿರ್ವಚನ ವಿಶ್ವಾಮಿತ್ರರು, ಈ ಲೋಕದಲ್ಲಿ ಬುದ್ಧಿ ಅಂತಂದ್ರೆ ನಿರ್ವಚನ ವಿಶ್ವಾಮಿತ್ರರು, ಹಂ ಶಿವನ ಅನುಗ್ರಹದಿಂದ ಆತನಿಗೆ ಧನುರ್ವೇದ ಮೊತ್ತ ಭಾಸಿಸಿದೆ. ಆದ್ದರಿಂದ ನೀನು ಈ ಲೋಕದಲ್ಲಿ ಆತನಿಗೆ ಈ ಲೋಕದಲ್ಲಿರುವಂಥ ಅಸ್ತ್ರಶಸ್ತ್ರಗಳೆಲ್ಲವೂ ಗೊತ್ತು, ಆದ್ದರಿಂದ ನೀನು ಆದರೆ ನೀನು ಅನ್ಕೊಳ್ತಾ ಇದೀಯ ಆ ರಾಕ್ಷಸರಿಂದ ಬೇರೆಯವ್ರು ಯಾರೋ ವಿಶ್ವಾಮಿತ್ರರನ್ನು ರಕ್ಷಿಸಬೇಕು ಅಂತಂದ್ರೆ, ಆದರೆ ವಿಶ್ವಾಮಿತ್ರರು ತನ್ನ ತಪಶಕ್ತಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂಥ ಸಮರ್ಥರು. ಅಂತಂದ್ರೆ ಧನುರ್ವೇದದಲ್ಲಿರುವಂಥ ಸಮಸ್ತ ಅಸ್ತ್ರಶಸ್ತ್ರಗಳೆಲ್ಲವೂ ಗೊತ್ತಿದೆ ಅಂತಂದ್ರೆ ತಾಟಕಿ ಮತ್ತು ಮಾರೀಚ ಸುಬಾಹುರ್ನ ಒಂದು ನಿಮಿಷದಲ್ಲಿ ಅಂತಂದ್ರೆ ಇವರು ತಪಶಕ್ತಿ ಇರುವಂಥವ್ರು ಯಾವ ಆಯುಧ ಹಿಡಿಬೇಕಾಗಿಲ್ಲ, ಒಂದು ಕೋಪದಿಂದ ಹುಂಕಾರ ಮಾಡಿಬಿಟ್ರೆ ಅಲ್ಲಿ ಭಸ್ಮಿ ರಾಶಿಗಳಾಗುವಂತ ಮುಂದೆ ಎಷ್ಟೊಂದು ಉದಾಹರಣೆಗಳು ಕೂಡ ಸಿಕ್ಕುತ್ತೆ. ಆದ್ರೆ ರಕ್ಷಿಸ್ಕೊಂತಾರೆ. ಆದ್ರೆ ಏನು ರಾಮನಿಗೆ ಕೀರ್ತಿ ದಕ್ಕಬೇಕು, ತನಗೆ ತಿಳಿದಿರುವಂತ ಸಮಸ್ತ ವಿದ್ಯೆಗಳನ್ನು ರಾಮನಿಗೆ ಧಾರೆ ಎರಿಬೇಕು ಅಂತ ಆತನ ಆಸೆ. ನೀನ್ ಯಾಕೆ ಅಡ್ಕೊಂಡು ಅಡ್ಡ ಬೀಳ್ತಾ ಇದೀಯಾ ಅಂತ ವಸಿಷ್ಠ ಮಹರ್ಷಿಗಳು ಹೇಳ್ತಾರೆ. ನಾವು ಇಲ್ಲೊಂದು ಇನ್ನೊಂದು ವಿಷಯವನ್ನು ಕೂಡ ತಿಳ್ಕೊಬೇಕಾಗುತ್ತೆ. ನಾವು ಭಗವಂತನ ನಾಮಸ್ಮರಣೆಯೋ ಪೂರ್ವ ಜನ್ಮದ ಪುಣ್ಯ ವಿಶೇಷತೆಯಿಂದನೋ ಗುರು ಗುರುವನ್ನು ನಾವು ಹುಡ್ಕೊಂಡೋದ್ರೆ ಸಿಕ್ಕೋದಿಲ್ವಂತೆ, ಆದ್ರೆ ಗುರುವೇ ನಮ್ಮನ್ನು ಹುಡುಕೊಂಡ್ ಬರ್ತಾರೆ ಅಂತ ನಮ್ಮ ಶಾಸ್ತ್ರಗಳು ಹೇಳ್ತಾರೆ. ರಾಮನನ್ನು ಕೋದಂಡ ರಾಮನನ್ನಾಗಿ ಲೋಕವಿಖ್ಯಾತರನ್ನಾಗಿ ಮಾಡೋದಕ್ಕೆ ರಾಮನನ್ನು ಹುಡ್ಕೊಂಡು ಯಾರು ಬಂದ್ರು ಅಂತ ವಿಶ್ವಾಮಿತ್ರರೇ ಬಂದ್ರೆ. ಇದೊಂದು ದೊಡ್ಡ ಉದಾಹರಣೆ ಅಲ್ವಾ ಜೀವನದಲ್ಲಿ. ಎಷ್ಟು ರಾಜ ಮಹಾರಾಜರಾದ್ರೂ ರಾ ಗುರುವನ್ನು ಹುಡುಕು ಹುಡುಕುವಷ್ಟು ಸಾಮರ್ಥ್ಯ ಇರೋದಿಲ್ಲ. ಅದು ಭಗವಂತನ ಒಂದು ಅನುಗ್ರಹದಿಂದಲೇ ಗುರು ಹುಡುಕೊಂಡ್ಬರ್ತಾರೆ ಅಂತ ಹೇಳ್ತಾರೆ. ನೋಡ್ರಿ, ಒಂದು ನಮಗೆ ಜೀವನದಲ್ಲಿ ಎಷ್ಟು ಕೋಟಿ ಸಂಪತ್ತಿದ್ರು, ಎಷ್ಟು ಬಂಧು ಬಳಗ ಇದ್ರು, ಎಷ್ಟು ಆ, ಮತ್ತಷ್ಟು ಐಶ್ವರ್ಯ ಇದ್ರೂ ಒಬ್ಬ ಗುರು ಪಕ್ಕ ಇಲ್ಲದೆ, ಗುರು ನಮ್ಮ ಜೀವನದಲ್ಲಿ ಇಲ್ಲ ಅಂತಂದ್ರೆ ನಮ್ಗೆ ಗುರಿನೇ ಗುರಿನೇ ಇರೋದಿಲ್ಲ, ಅಲ್ಲಿ ಜೀವನ ಸಾರ್ಥಕನೇ ಆಗೋದಿಲ್ಲ. ಹೀಗೆ ವಿಶ್ವಾಮಿತ್ರರು ಸಮಾಧಾನ ಪಡಿಸ್ತದಂಗೆ ದಶರಥ ಮಹಾರಾಜರಿಗೆ ಏನಾಗುತ್ತೆ, ಜ್ಞಾನೋದಯ ಆಗುತ್ತೆ. ಆಗ ಅಮ್ ಏನ್ ಮಾಡ್ತಾರೆ, ಅಂತಃಪುರಕ್ಕೆ ಹೋಗಿ ಯಾರನ್ನ ರಾಮನನ್ನು ಕರ್ಕೊಂಬರ್ರಿ ಅಂತ ಕೌಸಲ್ಯೊಂದಿಗೆ ಹೇಳ್ತಾರಂತೆ. ರಾಮನೊಂದಿಗೆ ಲಕ್ಷ್ಮಣ ಸ್ವಾಮಿ ಕೂಡ ಬರ್ತಾರಂತೆ. ಸ್ವಸ್ತಿ ವಾಚ ಹೇಳ್ಬಿಟ್ಟು ರಾಮ ಕೌಸ ಕೌಸಲ್ಯ ರಾಮನನ್ನು ಕಳಿಸ್ಬಿಡ್ತಾರಂತೆ. ಅಲ್ಲಿ ಬಂದಿರುವಂತ ರಾಮ ಸಭೆಯಲ್ಲಿರುವಂತ ಋಷಿಗಳಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾರಂತೆ, ಎಲ್ಲರೂ ಆಶೀರ್ವಾದ ಮಾಡ್ತಾರಂತೆ. ನಂತರ ದಶರಥ ಮಹಾರಾಜರು ಮೂರ್ಧನ್ಯ ಸ್ಥಾನದಲ್ಲಿ ಮುದ್ದನ್ನು ಇಟ್ಕೊಂಡು ದ ಬಹಳ ಸಂತೋಷದಿಂದ ಮಗನ ಕೈಯನ್ನು ವಿಶ್ವಾಮಿತ್ರರ ಕೈಯಲ್ಲಿ ಇಟ್ಕೊಂತಾರೆ ಇಟ್ ಇಡ್ತಾರಂತೆ. ನಿಮ್ಗೆ ಹೇಗೆ ಬೇಕಂದ್ರೆ ಆಗ ಬಳಸ್ಕೊಳ್ರಿ ಅಂತ ವಿಶ್ವಾಮಿತ್ರರೊಂದಿಗೆ ಅಂತಾರಂತೆ. ಇದಲ್ವಾ ಒಂದು ತಂದೆ ತಾಯಿಗೆ ಇರ್ಬೇಕಾಗಿರುವಂಥದ್ದು. ಇವನು ಬಿಸಿ ನೀರೇ ಸ್ನಾನ ಮಾಡ್ತಾನೆ, ಇವನು ಬಿಸಿಯಾಗಿರೋದೇ ಊಟ ಮಾಡ್ತಾನೆ, ಅವ್ನ್ಗೆ ಆ ಕೆಲಸ ಹೇಳ್ಬೇಡ್ರಿ, ಈ ಕೆಲಸ ಹೇಳ್ಬೇಡ್ರಿ. ಗುರುಗಳಿಗೆ ಗೊತ್ತಿರುತ್ತೆ, ತಂದೆ ತಾಯಿ ನಂತರ ಅವ್ಯಾಜ್ಯವಾಗಿರುವಂಥ ಪ್ರೀತಿ ಯಾರ ಮೇಲೆ ಯಾರ ಯಾರಲ್ಲಿರುತ್ತೆ ಅಂದ್ರೆ ಗುರುವಿನ ಒಂದು ದೃಷ್ಟಿಯಲ್ಲಿರುತ್ತೆ. ಅವ್ರ ದೃಷ್ಟಿಕೋನನೇ ಸಾಕು, ನಮ್ಗೇನು ಬೇಕೋ ಅದೆಲ್ಲ ನಮಗೆ ಅಲ್ಲಿ ಬಂದು ನಮಗೆ ಒದಗ್ಬೀಳುತ್ತೆ. ಅಂತಹ ಒಂದು ಶಕ್ತಿಶಾಲಿಯಾಗಿರುವಂಥ ಗುರು. ಅದಕ್ಕೋಸ್ಕರನೇ ಅವ್ರಿಗೆ ಇರು ಇರುವಂಥ ವ್ಯಾಮೋಹ ಎಲ್ಲ ಹೋಗ್ಬಿಟ್ಟು ವಿಶ್ವಾಮಿತ್ರರು ಯಾರು ಅಂತ ಇಲ್ಲಿ ಗುರುತಿಸ್ತಾರೆ. ಆಗ ಕೈಯಲ್ಲಿ ಕೈ ಹಾಕ್ಬಿಟ್ಟು ನೀವು ಹೇಗೆ ಬೇಕಂದ್ರೆ ಅದು ಬಳಸ್ಕೊಳ್ರಿ, ರಾಮ ಗುರುಗಳು ಹೇಗೆ ಹೇಳ್ತಾರೋ ಅದನ್ನೇ ಕೇಳು ಅಂತ ರಾಮ ರಾಮನ್ನ ರಾಮನ ಕಳಿಸ್ಕೊಡ್ತಾರಂತೆ. ರಾಮನ್ ಬಿಡ್ಲಾರ್ದಲೆ ಲಕ್ಷ್ಮಣ ಸ್ವಾಮಿನ ಜೊತೆಲಿ ಹೋಗ್ತಾರಂತೆ. ಹೀಗೆ ವಿಶ್ವಾಮಿತ್ರರ ಹಿಂದೆ ಶಿಷ್ಯರಾಗಿರುವಂಥ ರಾಮ ಲಕ್ಷ್ಮಣರು ಹೋಗಿ ಅದೆಷ್ಟೆಷ್ಟು ರಾಮ ವೀರಾದಿ ವೀರನಾಗಿ ಆ ಲೋಕಕ್ಕೆ ಬರುವಂತ ಅಂತಂದ್ರೆ ರಾಜನಾಗಿ ಎಷ್ಟು ಅಂತಂದ್ರೆ ರಾಮನ ಜೀವನ ಏನು ಅಂತಂದ್ರೆ ವಿಶ್ವಾಮಿತ್ರರು ಹಾಗೂ ವಸಿಷ್ಠರು ಕೆತ್ತಿರುವಂಥ ಒಂದು ಶಿಲ್ಪವೇ ಶ್ರೀರಾಮಚಂದ್ರ ಮೂರ್ತಿ ಅಂತ ನಾನಿಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್. ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.